ಮುಳ್ಳಯ್ಯನಗಿರಿ ಬಂದ ತಕ್ಷಣ ನಮಗೆ ಇಲ್ಲಿ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ, ಮುಳ್ಳಪ್ಪ ಸ್ವಾಮಿಗಳ ಬೆಟ್ಟ ಸಿಗುತ್ತೆ. ಹಾಗೆ ಇಲ್ಲಿ ಕೆಳಗಡೆ ಎಲ್ಲ ತಾವು ವೀಕ್ಷಣೆ ಮಾಡಿ, ಇಲ್ಲೆಲ್ಲ ಅಂಗಡಿ ಮುಂಗಟ್ಟುಗಳಿದೆ. ಸೊ ಅದ್ರ ಪಕ್ಕದಲ್ಲಿ ಇಲ್ಲಿ ನೋಡಿ ಈ ರೀತಿ ಕಲ್ಲಿನ ವೀಕ್ಷಣೆ ಸಿಗುತ್ತೆ. ಸೊ ನಾವು ಏನೋ ಒಂದು ರೀಲ್ಸ್ ಮಾಡೋಣ ಅಂತ ಬಂದ್ವಿ, ಆದರೆ ಈ ಕಲ್ಲು ಕೆಳಗಡೆ ಏನು ಮಹತ್ವ ಇದೆ ಅಂತ ನನ್ಗೆ ಗೊತ್ತಿರಲಿಲ್ಲ. ಸೊ ಒಂದು ಸ್ವಲ್ಪ ಮಿಸ್ ಆದರೆ ಇಲ್ಲಿ ಕತೆ ಕೆಟ್ಟೋಗುತ್ತೆ. ಸೊ ಅದಕ್ಕೋಸ್ಕರ ಪ್ರವಾಸಿಗರಿಗೆ ಗೊತ್ತಾಗಲ್ಲ ಬಹುಶಃ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ತೋರ್ಪಡಿಸ್ತಿದ್ದೀನಿ, ನೋಡ್ಕೊಳ್ಳಿ. ಹಾಂ, ಇದೊಂದು ಚೂಪು. ಆ, ನೋಡಿ ಎಷ್ಟು ಎತ್ತರ ಅಂದರೆ, ಈಗ ನಾನು ನಿಂತಿರೋ ಪ್ರಕಾರ ನೋಡಿದ್ರೆ ಸೊ ನನಗೇನು ಅನಿಸ್ತಾ ಇಲ್ಲ, ಆದರೆ ಬೇರೆಯವ್ರು ನೋಡಿದ್ರೆ ಮಾತ್ರ ಅವ್ರಿಗೆ ಜೀವ ಜಲ್ ಅನಿಸುತ್ತೆ. ಯಾಕಂದರೆ ಇದು ಅಷ್ಟು ಎತ್ತರವಾಗಿದೆ ಇದು ಪ್ಲೇಸು. ನೋಡ್ಕೊಳ್ಳಿ ನೋಡ್ಕೊಳ್ಳಿ, ಹಾಂ ಹೇಗಿದೆ. ಹ್ಞೂ ಅಲ್ಲಿ ನೋಡಿ ಎಷ್ಟು ಹೈಟ್ ಇದೆ. ಸೊ ದಯವಿಟ್ಟು ಪ್ರವಾಸಿಗರು ಗೊತ್ತಿಲ್ಲದೆ ತಮ್ಮ ಇಷ್ಟ ಬಂದಾಗೆ ತಾವು ಈ ಒಂದು ಆ, ಏನು ಎತ್ತರದ ಎತ್ತರದ ಸ್ಥಳಗಳಿಗೆ ಭೇಟಿ ನೀಡಬೇಡಿ. ಯಾಕೆಂದರೆ ಸಾಮಾನ್ಯವಾಗಿ ಗೊತ್ತಾಗಲ್ಲ, ಪ್ರವಾಸಿ ತಾಣಗಳ ಬಗ್ಗೆ ಮಾಹಿತಿಗಳು ಸ್ವಲ್ಪ ಕಡಿಮೆನೇ ಇರುತ್ತೆ. ಯಾಕಂದರೆ ಈ ಥರ ಸ್ಥಳಗಳು ನೋಡಿದಾಗ ನಮ್ಗೆ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಮೂಲಕ ಎಲ್ಲ ಪ್ರವಾಸಿಗರಿಗೆ ಒಂದು ಸಂದೇಶವನ್ನು ತಲುಪಿಸ್ತಾ ಇದ್ದೀನಿ. ಇದುವೇ ಮುಳ್ಳಪ್ಪ ಸ್ವಾಮಿಗಳ ಗುಡ್ಡ, ಸೊ ಮುಳ್ಳಯ್ಯನಗಿರಿ ಪ್ರವಾಸಿ ತಾಣ. ಸೊ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಏನೋ ಸ್ವಾಮಿಯವರ ಆಸ್ಥಾನದಲ್ಲಿ ಭಕ್ತಿಪೂರ್ವಕವಾಗಿ ಸ್ವಾಮಿಯವರ ದರ್ಶನ ಪಡೆಯಲು ಯಾರು ಸಹ ಬರಲ್ಲ, ರೇರು, ತುಂಬ ಕಡಿಮೆ ಇದ್ದಾರೆ. ಇಲ್ಲಿ ಏನಪ್ಪ ಅಂದ್ರೆ ಮುಳ್ಳಯ್ಯನಗಿರಿ ಮೇಲ್ಭಾಗಕ್ಕೆ ಹೋಗಿ ಈ ಪ್ರಕೃತಿಯ ಸೌಂದರ್ಯವನ್ನ ಸವಿಯಲು ಆಗಮಿಸ್ತಾರೆ ಹೊರತು ಭಕ್ತಿಪೂರ್ವಕವಾಗಿ ಮುಳ್ಳಪ್ಪ ಸ್ವಾಮಿಗಳಿಗೊಂದು ಪೂಜೆ ಮಾಡೋಣ, ಸೊ ಇದೊಂದು ಪವಿತ್ರ ಪುಣ್ಯಕ್ಷೇತ್ರ ಅಂತಕ್ಕಂಥ ಒಂದು ಭಾವನೆಯಿಂದ ಯಾರೂ ಸಹ ಬರಲ್ಲ. ಸೊ ಬರ್ತಕ್ಕಂಥ ಪ್ರವಾಸಿಗರಲ್ಲಿ ದಯವಿಟ್ಟು ಒಂದು ಮನವಿ ಮಾಡ್ಕೊಳ್ತೀವಿ. ಸೊ ಸ್ವಾಮಿಯವರ ಸನ್ನಿಧಿಗೆ ಭಕ್ತಿಪೂರ್ವಕವಾಗಿ ಹೋಗಿ ಆ ಏನು ಈ ಒಂದು ಕ್ಷೇತ್ರ ಏನಿದೆ, ಈ ಒಂದು ಕ್ಷೇತ್ರದ ಮಹಿಮೆ ಮಹತ್ವವನ್ನು ಪಡೆಯಿರಿ. ಇದು ಚೂಪಾದಂತಹ ಬಂಡೆಗಳು, ಆ ನೋಡಿ ನಮಗೆ ಗೊತ್ತೇ ಆಗಲ್ಲ. ಸೊ ಇಲ್ಲಿ ಯಾವ ಥರ ಇದೆ ವಾಸ್ತವ ಸ್ಥಿತಿ ಗೊತ್ತಾಗಲ್ಲ. ಸೊ ಏನಿದ್ರು ಪ್ರವಾಸಿಗರು ಈ ಸ್ಥಳದಲ್ಲಿ ನಿಂತ್ಕೊಂಡ್ರೆ ಬೆಟರು. ಸೊ ಈ ಚೂಪಾದ ಈ ಒಂದು ಕಲ್ಲಿನ ಮೇಲ್ಭಾಗಕ್ಕೆ ಹೋಗ್ಬೇಡಿ, ಯಾಕಂದರೆ ತುಂಬ ಡೀಪ್ ಇದೆ ಇಲ್ಲಿ. ನೋಡಿ, ನಾವು ಮೇಲ್ಭಾಗದಿಂದ ಈ ವಿಡಿಯೋನ ಸೆರೆ ಹಿಡಿತಾ ಇದ್ದೀವಿ. ಸೊ ನಾನು ಇಲ್ಲಿ ರೀಲ್ಸ್ ಮಾಡ್ತಾ ಇದ್ದೀನಿ, ಗೊತ್ತಾಗದೆ ಸ್ವಲ್ಪ ಮೇಕ್ ಹೋಗ್ತೀನಿ, ಆಮೇಲೆ ತಿರುಗಿ ನೋಡ್ತೀನಿ, ಜೀವ ಜಗ್ಗಂತು. ಅದಕ್ಕೋಸ್ಕರ ತಡೆಯಪ್ಪ, ನಾವು ಮಾಡ್ ತಪ್ಪು ಯಾರು ಸಹ ಪ್ರವಾಸಿಗರು ಮಾಡದೇ ಇರಲಿ ಅಂದ್ಬಿಟ್ಟು ಈ ವಿಡಿಯೋನ ತೋರ್ಪಡಿಸ್ತಾ ಇದ್ದೀನಿ. ಒಂದು ಕ್ಷಣ ನಾನು ಮಿಸ್ ಆಗಿರೋ ಕೆಳಗಡೆ ಹೊಟ್ಟೋಗ್ತಿದೆ, ನೋಡ್ಕೊಳ್ಳಿ. ಹ್ಞೂ ಸೊ ನಂತರ ತಪ್ಪು ಮಾಡಬೇಡಿ. ಹ್ಞೂ ಸೊ ನಾನು ಇಲ್ಲಿ ನೋಡಿ, ಇಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೆ. ಹಾಂ ನೋಡಿ ಏನು ಡಿಪ್ ಇದೆ ಗೊತ್ತಾ ಇಲ್ಲಿ, ಅಬ್ಬಬ್ಬ, ಸ್ವಲ್ಪ ಜೋಪಾನ. ಹಾಗೆ ಮತ್ತೊಂದು ಬೇಸರದ ವಿಚಾರ ಏನಪ್ಪ ಅಂದರೆ, ಇಲ್ಲಿ ಬರ್ತಕ್ಕಂಥವ್ರು ಸೋಕಿ ಮಾಡಕ್ಕೆ ಬರ್ತಾರೆ ಅನ್ನೋದಕ್ಕೆ ಮೂಲ ಉದಾಹರಣೆ ನೋಡಿ, ಬಾಟ್ಲೆ ಸಾಕ್ಸಿ. ಇಲ್ಲಿ ನೋಡಿ, ಈ ಕಿಂಗ್ ಫಿಶರ್ ಏನಿದೆ, ಈ ಬಾಟ್ಲೆ ಸಾಕ್ಸಿ. ಹ್ಞೂ ದಯವಿಟ್ಟು ಏನು ಪವಿತ್ರ ಪುಣ್ಯ ಸ್ಥಳಗಳಿಗೆ ಆಗಮಿಸಿ ಇದನ್ನ ಅಪವಿತ್ರ ಮಾಡ್ತಕ್ಕಂಥ ಕಾರ್ಯಕ್ಕೆ ಮುಂದಾಗಬೇಡಿ. ಯಾಕೆಂದರೆ ಅಲ್ಲಲ್ಲೇ ಸ್ವಚ್ಛತೆಯನ್ನು ಕಾಯ್ದುಕೊಳ್ಳಿ. ಅಲ್ಲಲ್ಲೇ ಪ್ಲಾಸ್ಟಿಕ್ಗಳು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ನಾವು ಕಾಣಬಹುದು. ಸೊ ಅಂತಹ ತಪ್ಪುಗಳು ಆಗಬಾರ್ದು. ಪ್ರವಾಸಿಗರ ಹಿತದೃಷ್ಟಿಯಿಂದ ಹಾಗೂ ಈ ಒಂದು ಪರಿಸರದ ಉದ್ದೇಶದಿಂದ ಈ ಸಂದೇಶವನ್ನು ನೀಡಿರ್ತೀನಿ. ದಯವಿಟ್ಟು ಯಾರು ಸಹ ಅನ್ಯತಾ ಭಾವಿಸ್ಬೇಡಿ. ಏನಪ್ಪ ಇವನು ಏನೇನು ಹೇಳ್ತಾನೆ ಎಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಈಗಾಗಲೇ ಮುಳ್ಳಯ್ಯನಗಿರಿ ಈ ಒಂದು ಪವಿತ್ರ ಪುಣ್ಯ ಸ್ಥಳದ ಬಗ್ಗೆ ಸಾಕಷ್ಟು ವಿಡಿಯೋಗಳ ಪ್ರಸಾರ ಮಾಡಿದ್ದೀನಿ. ದಯವಿಟ್ಟು ಕಣ್ ತುಂಬಿಕೊಳ್ಳಿ, ಈ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಲ್ಲ ಏನು ಈ ಒಂದು ಚಿಕ್ಕಮಗಳೂರು ಜಿಲ್ಲೆಯ ಮುಳ್ಳಯ್ಯನಗಿರಿ ಪ್ರವಾಸಿ ತಾಣಕ್ಕೆ ಆಗಮಿಸುವ ಪ್ರವಾಸಿಗರಿಗೆ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಚಂದಾದಾರರಿಗೆ ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿಬಿಡಿ.